ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಯಾವ ರೀತಿ ಒಂದು ಹೊಸ ಸ್ಪರ್ಶವನ್ನು ಕೊಡಬೇಕು, ಯಾವ ರೀತಿ ಬಹಳ ಕೆಳ ಜನಾಂಗ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂಥ ಜಮ ಜನಾಂಗ ಏನಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವ್ರಿಗೆ ಒಳ್ಳೆಯ ಒಂದು ಆರ್ಥಿಕ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಪ್ರಾಮಾಣಿಕವಾದಂಥ ಕೆಲಸ ನಾನು ಮಾಡ್ತೀನಿ ಅನ್ನುವಂಥದ್ದು ಕೂಡ.
ಧಾರವಾಡ ಜಿಲ್ಲೆಗೆ ಹೊರಟರು ನಾಲ್ಕು ಕ್ಯಾಬಿನೆಟ್ ದರ್ಜೆಯ ಸ್ಥಾನಗಳು ಸಿಕ್ಕಂಗಾಯ್ತು. ಲೋಕಸಭೆ ಟಾರ್ಗೆಟ್ ಹೇಗೆ?
ಇಲ್ಲ, ಟಾರ್ಗೆಟ್ ಅಂತಿಲ್ಲ. ಪಕ್ಷದಲ್ಲಿ ಯಾರ್ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಅದನ್ನು ಗುರುತಿಸಿ ಕೊಟ್ಟಿದ್ದಾರೆ. ಇವತ್ತು ಅದನ್ನು ನಾವು ಏನು ಸಹ ಒಂದು ಅವಕಾಶ ಕೊಟ್ಟಿದೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಏನು ಅವಕಾಶ ಕೊಟ್ಟಿದೆ, ಖಂಡಿತವಾಗಿ ಕೂಡ ಆ ಅವಕಾಶವನ್ನು ಸದುಪಯೋಗ ಪಡ್ಕೊಂಡು ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೆ ಕೆಲಸ ಮಾಡುವಂಥ ಕೆಲಸ ಇಡೀ ರಾಜ್ಯ ಸುತ್ತಾಡಿ ಸುಮಾರು ಎರಡು ಸಾವಿರದ ಆರುನೂರು ಸ್ಲಮ್ಗಳು ಇವ ಇವತ್ತು ರಾಜ್ಯದಲ್ಲಿದೆ. ಅವೆಲ್ಲ ಸ್ಲಮ್ಗಳಿಗೆ ಒಂದು ಹೊಸ ಸ್ಪರ್ಶ ಕೊಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತೀನಿ.
ಸರ್, ಮೂವತ್ತಾರು ಸಾವಿರ. ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ ನಿರ್ಮಲಾ ಸೀತಾರಾಮನ್ ಅವರು. ಏನು ಇಲ್ಲ ಸರ್ ಬಜೆಟ್ ನಲ್ಲಿ, ರಾಜ್ಯಕ್ಕೆ ನಿರೀಕ್ಷೆ ಪಟ್ಟು ಏನಿಲ್ಲ.
ಅಲ್ಲ, ಯಾವತ್ತೂ ಕೂಡ ಕೇಂದ್ರ ಸರ್ಕಾರದ್ದೆಲ್ಲ ಕೂಡ ಭಾಳ ದೊಡ್ಡದಾಗಿ ತೋರಿಸ್ತಾರೆ. ಯಾವ ಬಜೆಟ್ ಕೂಡ ನಿಜಕ್ಕೂ ಕೂಡ ಈಗಾಗಲೇ ತಾವು ನೋಡಿದಿರಿ. ಎಲ್ಲ ಒಂದು ಕಡೆ ಈ ಸ್ಲಮ್ನೇ ತೆಗೆದುಕೊಂಡಾಗ ಒಂದು ಕಡೆ ಹೌಸಿಂಗ್ ಫಾರ್ ಆಲ್ ಸ್ಕೀಮ್ ಅಂತೇಳಿ ಒಂದೂವರೆ ಲಕ್ಷ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇನ್ನೊಂದು ರೀತಿಯಲ್ಲಿ ನಮಗೆ ಜಿ ಎಸ್ ಟಿ ಹಾಕಿ ಆ ದುಡ್ಡನ್ನು ವಾಪಸ್ ಕಸ್ಕೊಳ್ಳುವಂಥ ಕೆಲಸ ಕೂಡ ಮಾಡಿದ್ದಾರೆ. ಎಲ್ಲವೂ ಕೂಡ ಅವ್ರದ್ದು ಬೋಗಸ್ ಸ್ಕೀಮ್ಗಳು. ಯಾವುದು ನಿಜವಾಗಿ ಕೂಡ ಜನಸಾಮಾನ್ಯರಿಗೆ, ಕಡು ಬಡವರಿಗೆ ಆಗುವಂಥ ಕೆಲಸ ಅಂತ ಬಜೆಟ್ ಯಾವತ್ತೂ ಮನ್ನಣೆ ಮಾಡಿಲ್ಲ ಅವ್ರು. ಏನಿದ್ರು ಕೂಡ ಕಾರ್ಪೊರೇಟ್ ಕಂಪನಿಗಳು, ದೊಡ್ಡ ದೊಡ್ಡ ಅಂಬಾನಿ, ಅದಾನಿ ಅವರ ಉದ್ಧಾರಕ್ಕಾಗಿ ಮಾತ್ರ ಅವರು ಸ್ಕೀಮ್ಗಳನ್ನು ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಮೂವತ್ತಾರು ಸಾವಿರ ಸರ್ ರಾಜ್ಯದಲ್ಲಿ
ಆ ಥರ ಏನಿಲ್ಲ ಸರ್, ನನಗೆ ಅವಕಾಶ, ಒಳ್ಳೆ ಅವಕಾಶನೇ ಕೊಟ್ಟಿದ್ದಾರೆ. ಸಚಿವ ಸ್ಥಾನದ ಸ್ಥಾನಮಾನವನ್ನು ಕೂಡ ಕೊಟ್ಟಿದ್ದಾರೆ, ಕ್ಯಾಬಿನೆಟ್ ದರ್ಜೆ. ಖಂಡಿತವಾಗಿ ನಾನು ನನ್ನ ಮೇಲೆ ಏನು ನಿರೀಕ್ಷೆ ಇಟ್ಕೊಂಡು ಮಾಡಿದ್ದಾರೆ, ಆ ನಿರೀಕ್ಷೆ ಮೀರಿ ಕೆಲಸ ಮಾಡ್ತೀನಿ.
ಸರ್, ರಾಜ್ಯದಲ್ಲಿ ಮೂವತ್ತಾರು ಸಾವಿರ ಮನೆ ಕೊಡ್ತೇನೆ ಅಂತೇಳಿ.
ಬಿಫೋರ್ ಬಿಫೋರ್ ಪಾರ್ಲಿಮೆಂಟ್ ಎಲೆಕ್ಷನ್ ಈಗಾಗಲೇ ಐದುನೂರು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಯಾವ್ಯಾವ ಕಂಪ್ಲೀಟ್ ಫಿನಿಶಿಂಗ್ ಸ್ಟೇಜ್ನಲ್ಲಿ ಬಂದಿದೆ ಅವಕ್ಕೆಲ್ಲ ಕೂಡ ಇವಾಗ ಕಂಪ್ಲೀಟ್ ಮಾಡಿ ಆಫ್ಟರ್ ಎಂ ಪಿ ಎಲೆಕ್ಷನ್ನು ಮತ್ತೊಂದು ಐದುನೂರು ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಎಲ್ಲ ಹಂತ ಹಂತವಾಗಿ ಫಸ್ಟ್ ಸ್ಟೇಜ್ ಯಾವ ಫಿನಿಶಿಂಗ್ ಇದಾವೆ, ಸೆಕೆಂಡ್ ಫೇಸ್ ಯಾವುದಿದೆ, ಥರ್ಡ್ ಫೇಸ್ ಯಾವುದಿದೆ, ಹಂತ ಹಂತವಾಗಿ ಕೂಡ ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ಕೊಡುವಂಥದ್ದು ಕೂಡ ಹೇಳಿದ್ದಾರೆ. Thank you.
قل هو الله أحد، الله الصمد، لم يلد ولم يولد ولم يكن له كفوا أحد. بسم الله.